ಒಂದು ವರ್ಷ ಅಕ್ಕಿ ದಾಸ್ತಾನು ಬಗ್ಗೆ ಒಂದಿಷ್ಟು ಪ್ರಶ್ನಾರ್ಥಕ ಚಿಹ್ನೆಗಳಿದ್ದು, ಯಾಕಂದರೆ ಇಡೀ ಜಗತ್ತಿನಾಗ ಬರ ಬಿದ್ದಿದ್ದರಿಂದ ಆ ರೀತಿಯಾದ ಸಮಸ್ಯೆ ಇತ್ತು. ನಾವು ಒಂದು ವರ್ಷ ಕೊಡಲ್ಲ ಅಂತ ಹೇಳಿದ್ವಿ. ಅದಾದ ನಂತರ ಯಾವಾಗ ದಾಸ್ತಾನು ಸುಧಾರಣೆ ಆಯಿತು, ಪ್ರೊಕ್ಯೂರ್ಮೆಂಟ್ ಜಾಸ್ತಿ ಆಯಿತು, ಬೆಳೆನೂ ಜಾಸ್ತಿ ಆಯಿತು, ನಾವು ತಕ್ಷಣ ಹೇಳಿದ್ವಿ. ಜೂನ್ ತಿಂಗಳಲ್ಲಿ ನಾನು ಮೊದಲನೇ ಬಾರಿಗೆ ಕರ್ನಾಟಕ ಸರ್ಕಾರಕ್ಕೆ ನಾನು ಮಂತ್ರಿ ಆದ ತಕ್ಷಣ ತಿಳಿಸಿದೆ, ನಮ್ಮ ಕಡೆ ಅಕ್ಕಿ ಪ್ರೊಕ್ಯೂರ್ಮೆಂಟ್ ಇಂಪ್ರೂವ್ಮೆಂಟ್ ಆಗ್ಯದ, ನಾವು ನಿಮಗೆ ಮೊದಲು 34 ರೂಪಾಯಿದಲ್ಲಿ ಅಕ್ಕಿ ಕೊಡ್ತಾಯಿದ್ವಿ, ಈಗ ನಿಮ್ಗೆ 28 ರೂಪಾಯಿದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಅದಾದ ನಂತರ ಮುನಿಯಪ್ಪನವರು ನನ್ನ ಹತ್ತಿರ ಬಂದು ಮಾತುಕತೆಯನ್ನು ಮಾಡಿ ಹೋದರು. ನಾವು ಆರ್ಡರ್ ಪ್ಲೇಸ್ ಮಾಡ್ತೀವಿ ಅಂತ ಹೇಳಿದರು. ಆಮೇಲೆ ಆರ್ಡರ್ ಪ್ಲೇಸ್ ಮಾಡಲಿಲ್ಲ.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ centre point Kannada YouTube channel. ಕಳೆದ ಒಂದು ವಾರದಿಂದ ನಮ್ಮ Centre Point Kannada channel guarantee ಯೋಜನೆಗಳು ಹೀಗೆ ಹಳ್ಳ ಹಿಡಿದು ಹೋದ್ವು. ಗ್ಯಾರಂಟಿ ಯೋಜನೆ ಹಣ ಇದೆಯಲ್ಲ, ಅದು ಯಾವ ಫಲಾನುಭವಿಗಳಿಗೂ ಸರಿಯಾಗಿ ಹೋಗ್ತಾ ಇಲ್ಲ. ಅನ್ನ ಭಾಗ್ಯದ ಹಣ 5-6 ತಿಂಗಳಿಂದ ಜನರಿಗೆ ತಲುಪ್ತಾ ಇಲ್ಲ ಮತ್ತು ಸಂದಾಯವಾಗ್ತಾ ಇಲ್ಲ. ಗೃಹಲಕ್ಷ್ಮಿ ಹಣ ಮತ್ತು ಅಪಾರ ನಿರೀಕ್ಷೆಯನ್ನು ಹೊಂದಿರುವಂತಹ ಗೃಹಲಕ್ಷ್ಮಿಯ ಹಣ ಇದೆಯಲ್ಲ, ಅದು ಕೂಡ 2ರಿಂದ 3 ತಿಂಗಳಿಂದ ಜನರ ಖಾತೆಗೆ ಸಂದಾಯವಾಗ್ತಾ ಇಲ್ಲ ಅನ್ನುವ ವರದಿಯನ್ನು ಕೂಡ ನಾವು ಮಾಡಿದ್ವಿ. ಈಗ ಅದರ ಮುಂದುವರಿದ ಭಾಗವಾಗಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬಿಗ್ ಶಾಕ್ ತಟ್ಟಿದೆ. ಅದು ಯಾವುದರ ಕುರಿತು ಅಂದ್ರೆ ಅದು ಗ್ಯಾರಂಟಿ ಯೋಜನೆಗಳ ಬಗ್ಗೆ. ರಾಜ್ಯ ಸರ್ಕಾರದಲ್ಲಿ DCM ಮತ್ತು CM ಹುದ್ದೆಗಾಗಿ ದೊಡ್ಡ ಫೈಟ್ ನಡೀತಾ ಇದೆ ಮತ್ತು ದೊಡ್ಡ ಗೊಂದಲ ಇದೆ. ಅವರೆಲ್ಲರೂ ಕೂಡ ತಾವು ಗ್ಯಾರಂಟಿ ಯೋಜನೆಗಳನ್ನ ತಲುಪಿಸಿದ್ದೇವೆ, 5 ಗ್ಯಾರಂಟಿ ಯೋಜನೆಗಳನ್ನ ಬಂದ ಅಂದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದ ಅಥವಾ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಕೇವಲ 5 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ನಾವು ಜನರಿಗೆ ತಲುಪಿಸಿದ್ದೇವೆ ಎನ್ನುವ ಮಾತನ್ನ ಕಾಂಗ್ರೆಸ್ ಸರ್ಕಾರ ಹೇಳಿತ್ತು. ಸಿದ್ದರಾಮಯ್ಯನವರು ಮತ್ತು DK Shivakumar ಆದಂತ DCM ಆದಂತ ಶಿವಕುಮಾರ್ ಅವರು ಕೂಡ ಎಲ್ಲೆಲ್ಲಿ ಫಂಕ್ಷನ್ ಆಗುತ್ತೆ, ಎಲ್ಲೆಲ್ಲಿ ಚುನಾವಣಾ ಪ್ರಚಾರ ಆಗುತ್ತೆ, ಎಲ್ಲ ಕಡೆಯೂ ಕೂಡ ಘಂಟಾಘೋಷವಾಗಿ ಹೇಳಿದ್ದು, ನಾವು 5 ಗ್ಯಾರಂಟಿಗಳನ್ನ ಚಾಚು ತಪ್ಪದೆ ಪಾಲಿಸಿದ್ದೇವೆ ಎನ್ನುವ ದೊಡ್ಡ ಕೂಗನ್ನ, ದೊಡ್ಡ ಮನವರಿಕೆಯನ್ನ ಜನರಿಗೆ ಮಾಡಿಕೊಟ್ಟು ಜನರ ಮತವನ್ನು ಸೆಳೆಯುವ ಸಲುವಾಗಿ ದೊಡ್ಡ ಕಾರ್ಯತಂತ್ರವನ್ನು ಮಾಡಿದ್ರು. ಕೇಂದ್ರ ಸರ್ಕಾರ ಬಡವರ ಗರೀಬ್ ಕಲ್ಯಾಣ ಯೋಜನೆಯಲ್ಲಿ 5 ಕೆಜಿ ಅಕ್ಕಿಯನ್ನು ಕೊಡುತ್ತೆ. ಅದರ ನಂತರ ಕಾಂಗ್ರೆಸ್ ಸರ್ಕಾರ ಚುನಾವಣೆಯ ಪ್ರಣಾಳಿಕೆಯ ಹೇಳಿಕೆಯಂತೆ 5 ಕೆಜಿ ಅಕ್ಕಿಯನ್ನು ಕೊಡುವ ಪ್ರಣಾಳಿಕೆಯನ್ನು ಮುಂದೂಡಿತ್ತು. ಅಂದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿಯನ್ನು ಕೊಡುತ್ತೆ. ಅದಕ್ಕೆ ಪ್ಲಸ್ ಆಗಿ ಕೇಂದ್ರ ಸರ್ಕಾರ ಕೊಡುವಂತ 5 ಕೆಜಿ ಅಕ್ಕಿಯ ಜೊತೆಗೆ ನಾವು ಕೂಡ ರಾಜ್ಯದ ಪರವಾಗಿ 5 ಕೆಜಿ ಅಕ್ಕಿಯನ್ನು ಕೊಡ್ತೇವೆ ಎನ್ನುವ ದೊಡ್ಡ ಪ್ರಣಾಳಿಕೆಯನ್ನ ಸರ್ಕಾರ ಮಾಡಿತ್ತು. ಯಾವಾಗ ಕೇಂದ್ರದಿಂದ ಅಕ್ಕಿ ಸಿಗ್ಲಿಲ್ವೋ, ಯಾವಾಗ ಕೇಂದ್ರದಿಂದ ಅಕ್ಕಿ ಸಿಗದೆ ರಾಜ್ಯ ಸರ್ಕಾರ ಪರಿತಪಿಸಿತೋ ಆವಾಗ ಒಂದು ಕೆಜಿಗೆ 34 ರೂಪಾಯಿ ಹಣವನ್ನು ಕೊಡೋದಾಗಿ ರಾಜ್ಯ ಸರ್ಕಾರ ತನ್ನ ಪ್ರಣಾಳಿಕೆ ಅಥವಾ ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ಅದರ ನಂತರ ಒಂದು ವರ್ಷಗಳ ಕಾಲ ಒಂದು ಕೆಜಿಗೆ ಒಬ್ಬ ವ್ಯಕ್ತಿಗೆ ಸಂದಾಯವಾಗುವಂಥ 5 ಕೆಜಿ ಅಕ್ಕಿ ಇದೆಯಲ್ಲ, ಪ್ರತಿ ಕೆಜಿಗೆ 34 ರೂಪಾಯಿ ಅಂತೆ ಸರಿಸುಮಾರು 170 ರೂಪಾಯಿಯನ್ನ ಒಬ್ಬನೇ ಅಕೌಂಟ್ಗೆ ಹಾಕ್ತಾ ಇತ್ತು. ಆದರೆ ಈಗ ಕಳೆದ 3-4 ತಿಂಗಳಿಂದ ಅಥವಾ 4-5 ತಿಂಗಳಿಂದ ಆ ಅನ್ನಭಾಗ್ಯ ಹಣ ಫಲಾನುಭವಿಗಳಿಗೆ ಹೋಗ್ತಾ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಹಣ ಕೂಡ 3-4 ತಿಂಗಳಿಂದ ಫಲಾನುಭವಿಗಳಿಗೆ ಹೋಗ್ತಾ ಇಲ್ಲ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರ ನಮಗೆ 5 ಕೆಜಿ ಅಕ್ಕಿ ಕೊಡ್ತಾ ಇಲ್ಲ, ನಾವು ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ 5 ಕೆಜಿ ಅಕ್ಕಿ ಕೊಡ್ತೇವೆ ಅಂತ. ಮೊದಲಿಂದಲೂ ಕೂಡ ಕೇಂದ್ರ ಸರ್ಕಾರ ನಮ್ಗೆ ಅಕ್ಕಿಯನ್ನು ಕೊಡ್ತಾ ಇತ್ತು, ನಾವು ಅವರಿಗೆ 34 ರೂಪಾಯಿ ಅಂತೆ ಹಣವನ್ನು ಸಂದಾಯ ಮಾಡ್ತಿದ್ವಿ. ಆದರೆ ಕೇಂದ್ರ ಸರ್ಕಾರ ತಾರತಮ್ಯವನ್ನು ಮಾಡ್ತಾ ಇದೆ, ನಮ್ಗೆ ಅಕ್ಕಿಯನ್ನು ಕೊಡ್ತಿಲ್ಲ. ಹಾಗಾಗಿ ನಾವು ಅಕ್ಕಿಯ ಬದಲಾಗಿ ಆ ಕೇಂದ್ರ ಸರ್ಕಾರಕ್ಕೆ ಕೊಡುವಂತ 34 ರೂಪಾಯಿಯನ್ನ ನೇರವಾಗಿ ನಮ್ಮ ಫಲಾನುಭವಿಗಳ ಅಕೌಂಟ್ಗೆ ಹಾಕ್ತಾ ಇದ್ದೇವೆ. ಅದು ನಮ್ಮ ರಾಜ್ಯ ಸರ್ಕಾರದ ಹೆಮ್ಮೆ ಮತ್ತು ನಮ್ಮ ಒಂದು ಕಾರ್ಯತಂತ್ರ ಅಥವಾ ನಮ್ಮ ಪರಿಕಲ್ಪನೆ ಎಂದು ಹೇಳುವ ಮುಖಾಂತರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಗೂಬೆಯನ್ನು ಕೂರಿಸ್ತಾ ಇತ್ತು. ಅದಾದ ನಂತರ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಗ್ಯಾರಂಟಿ ವಿಷಯದಲ್ಲಿ ಒಂದು ಶಾಕ್ ಕೊಟ್ಟಿದ್ದಿದ್ರೆ ಅದು ಎಂಥರಿಗೂ ಶಾಕ್ ಆಗುತ್ತೆ. ಯಾಕೆ ಹೇಗಂದ್ರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸಿ ಕೂರಿಸಿ ಎಲ್ಲರಿಗೂ ಅರ್ಥವಾಗುತ್ತೆ ಏನಂದ್ರೆ ಕೇಂದ್ರ ಸರ್ಕಾರ ಅಕ್ಕಿ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಅಕ್ಕಿ ಕೊಟ್ಟಿಲ್ಲ, ರಾಜ್ಯ ಸರ್ಕಾರ ಹಣ ಕೊಡ್ತಿ ಅಂದ್ರೂ ಕೂಡ ಕೇಂದ್ರ ಸರ್ಕಾರ ಅಕ್ಕಿ ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಕ್ಕಿ ಕೊಡುವ ಬದಲು ಬೇರೆ ಬೇರೆ ಅನೇಕ ಯೋಜನೆಗಳಿಗೆ ಅಕ್ಕಿ ಕೊಡುತ್ತೆ. ಅಂದ್ರೆ ನೀವು ಸರಾಯಿ ಉತ್ಪಾದನೆಗಾಗಿ ಅಂದ್ರೆ 3ನೇ ಸ್ಟೇಜ್ 4ನೇ ಸ್ಟೇಜ್ ಅಕ್ಕಿ ಇರುತ್ತಲ್ಲ ಅದನ್ನು ಕೂಡ ಕೊಡುತ್ತೆ. ಆದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ 34 ರೂಪಾಯಿ ಕೊಡ್ತೇಂದ್ರೂ ಕೂಡ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಅಕ್ಕಿಯನ್ನು ಕೊಡ್ತಾ ಇಲ್ಲ ಎನ್ನುವ ದೊಡ್ಡ ಆಪಾದನೆಯನ್ನು ಮಾಡಿತ್ತು. ಅದಾದ ನಂತರ ಕೇಂದ್ರ ಸರ್ಕಾರ, ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಶಾಕ್ ಕೊಟ್ಟಿದೆಯಲ್ಲ, ಅದು ಎಲ್ಲರನ್ನೂ ಬೆಚ್ಚಿ ಬೀಳಿಸುತ್ತೆ. ಯಾಕೆ ಗೊತ್ತಾ? ಅವರು ರಾಜ್ಯ ಸರ್ಕಾರದ ಮೇಲೆ ಸಾರ ಸಗಟವಾಗಿ ರಾಜ್ಯ ಸರ್ಕಾರ ಆರೋಪಿಸಿದಂತ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಆರೋಪಿಸಿದಂತ ಎಲ್ಲವಕ್ಕೂ ಸಾರ ಸಗಟವಾಗಿ ಸಾಕ್ಷಿ ಸಮೇತ ದಾಖಲೆಯನ್ನು ಕೊಟ್ಟು ನಾವು ಅಕ್ಕಿ ಕೊಡ್ಲಿಕ್ಕೆ ರೆಡಿ ಇದ್ವಿ. ಅಂದ್ರೆ ರಾಜ್ಯ ಸರ್ಕಾರ ಬಂದ ನಂತರ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಹಂತದಲ್ಲಿ ಮೊದಲು 5-6 ತಿಂಗಳು ಇಡೀ ಪ್ರಪಂಚದಾದ್ಯಂತ ಬರಗಾಲ ಇತ್ತು, ನಮಗೆ ಅಕ್ಕಿ ಕೊಡ್ಲಿಕ್ಕೆ ಆಗ್ಲಿಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಥವಾ ನಮ್ಮ ರಾಷ್ಟ್ರದಲ್ಲೂ ಬರಗಾಲ ಬಂದ್ರೆ ನಮಗೆ ಸ್ಟಾಕು ನಮ್ಮ ದಾಸ್ತಾನು ಅಷ್ಟಾಗಿರ್ಲಿಲ್ಲ. ಹಾಗಾಗಿ ನಾವು ದಾಸ್ತಾನನ್ನ ಹಾಗೆ ಇಟ್ಟಿದ್ವಿ. ಆದರೆ ಈ ವರ್ಷ ಅಂದ್ರೆ 2024ರ ಟೈಮಲ್ಲಿ ಎಲ್ಲ ಕಡೆಯೂ ಕೂಡ ಮಳೆ ಬೆಳೆ ಚೆನ್ನಾಗಾದ್ರಿಂದ ನಮಗೆ ದಾಸ್ತಾನು ಜಾಸ್ತಿ ಆಗಿದೆ. ನಮ್ಮ ಹತ್ರ ಕೂಡ ಜಾಸ್ತಿ ಅಂದ್ರೆ ಬೇಕಾದ ಪ್ರಮಾಣದ ದಾಸ್ತಾನು ಇದೆ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಲೆಟರ್ ಬರೆದು ಈಗ ನೀವು ಅಕ್ಕಿಯನ್ನು ಕೇಳ್ಬೋದು, ಈಗ ನೀವು ಕಳೆದ ವರ್ಷ 34 ರೂಪಾಯಿ ಅಂತ ನೀವು ಪೇ ಮಾಡ್ತಾ ಇದ್ರಿ 1 ಕೆಜಿ ಅಕ್ಕಿಗೆ, ಆದ್ರೆ ಈಗ ಅದಕ್ಕಿಂತ ಕಡಿಮೆ ಹಣದಲ್ಲಿ ಅಂದ್ರೆ ಕೇವಲ 28 ರೂಪಾಯಿ ಹಣದಲ್ಲಿ ನಿಮ್ಗೆ ಅಕ್ಕಿಯನ್ನ ಕೊಡ್ತೇವೆ. ಹಾಗಾಗಿ ನೀವು ಕೂಡ ಒಂದು ಪ್ರಪೋಸಲ್ ಅನ್ನ ನಮ್ಮ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೋದು ಅಂತ ಕೇಂದ್ರ ಸರ್ಕಾರ ಅಂದ್ರೆ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಲೆಟರ್ನ ಬರೀತಾರೆ.
ಆ ಲೆಟರ್ ಬರೆದ ನಂತರ ಮುನಿಯಪ್ಪನವರು, ಅಂದ್ರೆ ಆಹಾರ ಸಚಿವರಾದಂಥ ಮುನಿಯಪ್ಪರು ಕೂಡ ಪ್ರಹ್ಲಾದ್ ಜೋಶಿ ಅವರನ್ನ ಮೀಟ್ ಮಾಡಿ ಮಾತುಕತೆ ನಡೆಸ್ತಾರೆ ಮತ್ತು ಒಂದೆರಡು ದಿನಗಳಲ್ಲಿ ನಾವು ಕೂಡ ಮೆಮೊರಂಡಮ್ ಅನ್ನು ಕಳಿಸ್ತೇವೆ ಅಂತ ಅಲ್ಲಿಂದ ಜಾಗವನ್ನು ಖಾಲಿ ಮಾಡ್ತಾರೆ ಯಾರು ಮುನಿಯಪ್ಪನವರು. ಆದರೆ ಅದಾದ ನಂತರ ಯಾವುದೇ ಮೆಮೊರಂಡಮ್ ಬಂದಿಲ್ಲ, ಯಾವುದೇ ಪ್ರಪೋಸಲ್ ಬಂದಿಲ್ಲ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಅಕ್ಕಿ ಕೊಡುವಂತೆ ಯಾವುದೇ ಮೆಮೊರಂಡಮ್ ರಾಜ್ಯ ಸರ್ಕಾರದಿಂದ ಬಂದಿಲ್ಲ ಎನ್ನುವುದು ಕೇಂದ್ರ ಸರ್ಕಾರದ ದೊಡ್ಡ ಆಪಾದನೆ, ಮೋದಿ ನೇತೃತ್ವದ ಸರ್ಕಾರದ ದೊಡ್ಡ ಆಪಾದನೆಯಾಗಿದೆ. ಅದಕ್ಕೆ ಸಾಕ್ಷಿ ಸಮೇತವಾಗಿ ಪ್ರಹ್ಲಾದ್ ಜೋಶಿ ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ. ನೋಡಿ ಎಷ್ಟಿದೆ ಅಂದ್ರೆ, ಒಂದು ಸರ್ಕಾರ ಮಾಡಬೇಕಾದಂಥ ಗ್ಯಾರಂಟಿ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಬೇಕಾದಂಥ ಅಥವಾ ತಾನು ಅಕ್ಕಿಯನ್ನು ಕೊಡಬೇಕಾದಂಥ ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ ಗೂಬೆ ಕೂರಿಸಿ, ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸಿ ತಾನು 34 ರೂಪಾಯಿ ಕೊಡ್ತೀನಿ ಅಕ್ಕಿ ಕೊಡ್ತಾ ಇಲ್ಲ ಅನ್ನುವ ಒಂದು ಗೂಬೆ ಕೂರಿಸಿ ಆ ಪರಿಸ್ಥಿತಿಯಲ್ಲಿ ತನ್ನದೇ ಮೇಲುಗೈ ಎನ್ನುವಂತೆ 34 ರೂಪಾಯಿ ಹಣವನ್ನ ಫಲಾನುಭವಿಗಳಿಗೆ ಕೊಟ್ಟಂತ ರಾಜ್ಯ ಸರ್ಕಾರ ಈಗ ಕೇಂದ್ರ ಸರ್ಕಾರವೇ ಖುದ್ದು ಕರೆಸಿ ಮಾತನಾಡಿಸಿ 28 ರೂಪಾಯಿಗೆ ನಿಮ್ಗೆ 1 ಕೆಜಿ ಅಕ್ಕಿಯನ್ನು ನಾವು ಅಕ್ಕಿಯನ್ನು ಕೊಡ್ತೇವೆ, ಆ ಅಕ್ಕಿಯನ್ನು ನೀವು ನೇರವಾಗಿ ಫಲಾನುಭವಿಗಳಿಗೆ ಕೊಡಬಹುದು ಎನ್ನುವ ಮುನ್ಸೂಚನೆ ಕೊಟ್ಟು ಲೆಟರ್ನ ಕೊಟ್ಟರೂ ಕೂಡ ಈಗ ರಾಜ್ಯ ಸರ್ಕಾರದಿಂದಲೇ ಯಾವುದೇ ಮೆಮೊರಂಡಮ್ ಕಳಿಸಿಲ್ಲ, ಯಾವುದೇ ಪ್ರಪೋಸಲ್ ಹೋಗಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆಗೆ ದೂರದರ ಜೊತೆಗೆ ರಾಜ್ಯ ಸರ್ಕಾರದ ಅಥವಾ ರಾಜ್ಯ ಸರ್ಕಾರ ರಾಜ್ಯದ ಜನತೆಯೂ ಕೂಡ ಹಾದಿ ತಪ್ಪಿಸ್ತಾ ಇದೆ ಎನ್ನುವುದು ಕೇಂದ್ರ ಸರ್ಕಾರದ ಈಗ ಪತ್ರಿಕಾಗೋಷ್ಠಿಯ ಅಥವಾ ಕೇಂದ್ರ ಸರ್ಕಾರದ ವಾಗ್ದಾಳಿಯಾಗಿದೆ. ನೋಡಿ ಏನಾಗುತ್ತಂದ್ರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸೇರಿ ನಮ್ಮ ರಾಜ್ಯವನ್ನ ಅಭಿವೃದ್ಧಿಪಡಿಸಬೇಕಾಗುತ್ತೆ. ಇದು ಒಕ್ಕೂಟ ವ್ಯವಸ್ಥೆ. ಇಲ್ಲಿ ಕೇಂದ್ರ ಸರ್ಕಾರವೂ ಬೇಕು ಮತ್ತು ರಾಜ್ಯ ಸರ್ಕಾರವೂ ಬೇಕು. ಆದರೆ ಇಲ್ಲಿ ಕೇಂದ್ರ ಸರ್ಕಾರ ಬಿಜೆಪಿಯದ್ದು, ರಾಜ್ಯ ಸರ್ಕಾರ ಕಾಂಗ್ರೆಸ್ನದ್ದು ಎನ್ನುವ ಈ ಇಬ್ಬರ ಈ ದಾರಿ ಇದೆಯಲ್ಲ, ಅದು ರಾಜ್ಯಕ್ಕೆ ಮಾರಕವಾಗತ್ತೆ. ನಿಮಗೆ ಕೇಂದ್ರ ಸರ್ಕಾರ ಜೊತೆಗೆ ಮಾತುಕತೆ ಕಷ್ಟವಾದ್ರೆ ನೀವು ನೇರವಾಗಿ ಹೇಳಿ, ನಮಗೆ ಕೇಂದ್ರ ಸರ್ಕಾರ ಜೊತೆ ಮಾತುಕತೆ ಕಷ್ಟವಾಗುತ್ತೆ, ಅವರು ಅಕ್ಕಿ ಕೊಡ್ತಾ ಇಲ್ಲ, ಮತ್ತೆ ಮತ್ತೆ ಪ್ರೆಸ್ ಮೀಟ್ ಮಾಡಿ ಹೇಳ್ಬೋದಿತ್ತು. ಆದರೆ ಹಾಗೆ ಮಾಡ್ತಾ ಇಲ್ಲ. ಒಮ್ಮೆ ಪ್ರೆಸ್ ಮೀಟ್ ಮಾಡಿ ಹೇಳಿ ಕೇಂದ್ರ ಸರ್ಕಾರ ನಮ್ಗೆ ಅಕ್ಕಿ ಕೊಡ್ತಾ ಇಲ್ಲ ಅಂತ ಹೇಳಿ ಜನರಿಗೆ ದಾರಿ ತಪ್ಪಿಸುವಂತ ಕಾರ್ಯವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದ್ರೆ, ಆ ಕಡೆ ಕೇಂದ್ರ ಸರ್ಕಾರ ಕೂಡ ಅಕ್ಕಿಯ ಪ್ರಪೋಸಲ್ ಇದೆ, ಅಕ್ಕಿಯ ದಾಸ್ತಾನು ಇದೆ, ಆದರೆ ರಾಜ್ಯ ಸರ್ಕಾರ ನಮಗೆ ಪ್ರಪೋಸಲ್ ಕಳಿಸ್ತಾ ಇಲ್ಲ ಎನ್ನುವ ನೇರವಾದ ಆರೋಪವನ್ನು ಮಾಡ್ತಿದೆ. ಇದು ಒಂದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.